ಟೋಕನ್ ನಂಬರ್ ನಲವತ್ತು ಸಾವಿರ ಒಂದನೇ ಬಾರಿ. ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ಐವತ್ತು ಸಾವಿರ ಒಂದನೇ ಬಾರಿ, ಮೂರು ಲಕ್ಷದ ಐವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಹತ್ತೊಂಬತ್ತು ಒಂದು ಕೋಟಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಎರಡನೇ ಬಾರಿ. ಒಂದ್ ಟೋಕನ್ ನಂಬರ್ ಒಂದು ಕೋಟಿ ಮೂರು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಮೂರು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ತೊಂಬತ್ತು ಸಾವಿರ. ಟೋಕನ್ ನಂಬರ್ ಎಂಟು ಒಂದು ಕೋಟಿ ಮೂರು ಲಕ್ಷದ ತೊಂಬತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಮೂರು ಲಕ್ಷದ ತೊಂಬತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷ. ಟೋಕನ್ ನಂಬರ್ ಒಂಬತ್ತು ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಹತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಹತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಕೋಟಿ ನಾಲ್ಕು ಲಕ್ಷದ ಐವತ್ತು ಐವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ನಾಲ್ಕು ಒಂದು ಒಂದು ಕೋಟಿ ನಾಲ್ಕು ಲಕ್ಷದ ಐವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಅರವತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಅರವತ್ತು ಸಾವಿರ. ಒಂದು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು. ಟೋಕನ್ ನಂಬರ್ ಇಪ್ಪತ್ತೊಂದು ಒಂದು ಕೋಟಿ ನಲವತ್ ನಾಲ್ಕು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಸಾವಿರ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಐದು ಲಕ್ಷ. ಟೋಕನ್ ನಂಬರ್ ಒಂಬತ್ತು ಒಂದು ಲಕ್ಷದ ಸಾರಿ ಒಂದು ಕೋಟಿ ಐದು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಐದು ಲಕ್ಷದ ಹತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಐದು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಐದು ಲಕ್ಷದ ಇಪ್ಪತ್ತು ಸಾವಿರ. ಕೋಟಿ ಆರು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಆರು ಲಕ್ಷದ ಇಪ್ಪತ್ತು ಸಾವಿರ ಎರಡನೇ ಬಾರಿ. ಕೈ ತೋರಿಸ್ಬೇಡಿ, ವರ್ಡ್ಸ್ ಅಲ್ಲಿ ಹೇಳಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಆರು ಲಕ್ಷದ ನಲವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಆರು ಲಕ್ಷದ ಐವತ್ತು ಸಾವಿರ. ಒಂದು ಕೋಟಿ ಆರು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಆರು ಲಕ್ಷದ ಐವತ್ತು. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಆರು ಲಕ್ಷದ ಎಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಆರು ಲಕ್ಷದ ಎಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಆರು ಲಕ್ಷದ ತೊಂಬತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಟೋಕನ್ ನಂಬರ್ ಒಂಬತ್ತು ಏಳು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಏಳು ಒಂದು ಕೋಟಿ ಒಂದು ಕೋಟಿ ಏಳು ಲಕ್ಷದ ಮೂವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಏಳು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಐವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಐವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಎಷ್ಟು ಹೇಳಿ? ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಏಳು ಲಕ್ಷದ ಅರವತ್ತು ಸಾವಿರ. ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ತೊಂಬತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಏಳು ಲಕ್ಷದ ಎಂಬತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಎಂಟು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಕೋಟಿ ಎಂಟು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಎಂಟು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಎಂಟು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಎಂಟು ಲಕ್ಷದ ಮೂವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಎಂಟು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಹತ್ತು ಒಂದು ಕೋಟಿ ಎಂಟು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಹತ್ತು ಒಂದು ಕೋಟಿ ಎಂಟು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಹತ್ತು ಒಂದು ಕೋಟಿ ಎಂಟು ಲಕ್ಷದ ಐವತ್ತು ನಂಬರ್ ಹತ್ತು ಒಂದು ಕೋಟಿ ಎಂಟು ಲಕ್ಷದ ಐವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಎಂಟು ಲಕ್ಷದ ಐವತ್ತು ಸಾವಿರ ಅರವತ್ತು ಸಾವಿರ. ಟೋಕನ್ ನಂಬರ್ ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷ ಒಂದನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷ ಒಂದನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಲಕ್ಷದ ಹತ್ತು ಸಾವಿರ ಲಕ್ಷದ ಹತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಲಕ್ಷದ ಹತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಲಕ್ಷದ ಹತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಹತ್ತು ಒಂದು ಕೋಟಿ ಹತ್ತು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಹತ್ತು ಒಂದು ಕೋಟಿ ಹತ್ತು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂದು ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಸಾವಿರ ಹತ್ತು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷದ ಮೂವತ್ತು ಸಾವಿರ. ಟೋಕನ್ ನಂಬರ್ ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹತ್ತು ಲಕ್ಷದ ಮೂವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹತ್ತು ಒಂಬತ್ತು ಒಂದು ಕೋಟಿ ಹನ್ನೊಂದು ಲಕ್ಷದ ಹತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹನ್ನೊಂದು ಲಕ್ಷದ ಹತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹನ್ನೆರಡು ಲಕ್ಷ ಒಂದು ಸಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹನ್ನೆರಡು ಲಕ್ಷ ಎರಡು ಸಾರಿ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹನ್ನೆರಡು ಲಕ್ಷದ ಹತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರ. ಟೋಕನ್ ನಂಬರ್ ಇಪ್ಪತ್ತೆಂಟು ಒಂದು ಕೋಟಿ ಹದಿಮೂರು ಲಕ್ಷದ ಐವತ್ತು ಸಾವಿರ. ಟೋಕನ್ ನಂಬರ್ ಒಂದು ಕೋಟಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಒಂದು ಕೋಟಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಒಂಬತ್ತು ಹದಿಮೂರು ಲಕ್ಷದ ಅರವತ್ತು ಸಾವಿರ ಮೂರನೇ ಬಾರಿ.
ಟೋಕನ್ ನಂಬರ್ ಒಂಬತ್ತು, ಒಂದು ಕೋಟಿ ಹದಿಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ಅರವತ್ತು ಸಾವಿರಕ್ಕೆ ಬಿಟ್ಟು ಸೇಲ್ ಆಗುತ್ತದೆ. ಟೋಕನ್ ನಂಬರ್ ಒಂಬತ್ತಕ್ಕೆ ಅಂತಿಮ ಬಿಡ್ದಾರರು ಟೋಕನ್ ನಂಬರ್ ಒಂಬತ್ತಾಗಿರ್ತಾರೆ. ಇದಕ್ಕೆ ಇನ್ಕ್ಲೂಡೆಡ್ ಆಗಿ ಜಿ ಎಸ್ ಟಿ ಕೂಡ ಆಗುತ್ತೆ. ಒಂದು ಕೋಟಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಅರವತ್ತೈದು ಸಾವಿರ. ಟೋಕನ್ ನಂಬರ್ ಮೂರು, ಟೋಕನ್ ನಂಬರ್ ಆರು ಏಳು ಲಕ್ಷದ ಎಪ್ಪತ್ತು ಸಾವಿರ. ಟೋಕನ್ ಆರು ಏಳು ಲಕ್ಷದ ಎಪ್ಪತ್ತು ಸಾವಿರ. ಟೋಕನ್ ನಂಬರ್ ಒಂದು ಏಳು ಲಕ್ಷದ ಎಪ್ಪತ್ತೈದು ಸಾವಿರ. ಟೋಕನ್ ನಂಬರ್ ಒಂದು ಏಳು ಲಕ್ಷದ ಎಪ್ಪತ್ತೈದು ಸಾವಿರ. ಟೋಕನ್ ನಂಬರ್ ಒಂದು ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಒಂದು, ಟೋಕನ್ ನಂಬರ್ ಆರು ನಾಲ್ಕು ಲಕ್ಷ ಎರಡನೇ ಬಾರಿ. ಟೋಕನ್ ನಂಬರ್ ಆರು, ಟೋಕನ್ ನಂಬರ್ ಒಂದು ನಾಲ್ಕು ಲಕ್ಷದ ಐದು ಸಾವಿರ. ಟೋಕನ್ ನಂಬರ್ ಒಂದು ನಾಲ್ಕು ಲಕ್ಷದ ಐದು ಸಾವಿರ, ಏಳು ಲಕ್ಷದ ನಲವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಮೂರು ಮೂರು ಲಕ್ಷದ ನಲವತ್ತು ಸಾವಿರ ಒಂದನೇ ಬಾರಿ. ಟೋಕನ್ ನಂಬರ್ ಆರು ಏಳು ಲಕ್ಷದ ನಲವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಆರು ಏಳು ಲಕ್ಷದ ನಲವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಏಳು ಆರು ಏಳು ಲಕ್ಷದ ನಲವತ್ತು ಸಾವಿರ ಎರಡನೇ ಬಾರಿ. ಟೋಕನ್ ನಂಬರ್ ಆರು ಏಳು ಲಕ್ಷದ ನಲವತ್ತು ಸಾವಿರ ಮೂರನೇ ಬಾರಿ. ಟೋಕನ್ ನಂಬರ್ ಏಳು ಆರು ಲಕ್ಷದ ನಲವತ್ತು ಸಾರಿ ಏಳು ಲಕ್ಷದ ನಲವತ್ತು ಸಾವಿರ. ಟೋಕನ್ ನಂಬರ್ ಆರು.
ಸಂತೆ ಇವತ್ತು ಹರಾಜಾಯ್ತು. ನಮ್ಮ ಜಿಗಣಿ ಗ್ರಾಮಸ್ಥರು ಯಾವತ್ತೂ ಶಾಂತಿಗೆ ತವರೂರು ಅಂತ ಹೆಸರಿದೆ ನಮ್ಮ ಜಿಗಣಿಗೆ. ಎಲೆಕ್ಷನ್ ಇರಲಿ, ಸಂತೆ ಇರಲಿ, ಇನ್ನೊಂದು ಇರಲಿ, ಮೊನ್ನೆ ಸ್ವಲ್ಪ ಅಡೆತಡೆ ಆಯಿತು, ಅಷ್ಟು ಬಿಟ್ಟರೆ ಯಾವತ್ತು ಯಾವತ್ತೂ ನಮ್ಮ ಜಿಗಣಿಯಲ್ಲಿ ಇದುವರೆಗೂ ಗಲಾಟೆ ಇನ್ನೊಂದು ಇಲ್ಲ. ನಮ್ಮ ಜಿಗಣಿ ಶಾಂತಿ, ಇಡೀ ತಾಲೂಕಲ್ಲೇ ನಮ್ಮ ಜಿಗಣಿನೇ ಶಾಂತಿಗೆ ತವರೂರು. ಎಲೆಕ್ಷನ್ ಇರಲಿ, ಮತ್ತೊಂದು ಇರಲಿ, ಸಂತೆ ಇರಲಿ, ಎಲ್ಲ ಒಂದಾಗ್ತೀವಿ, ಯಾರೂ ಇಲ್ಲ. ಎತ್ಕೊಂಡಿದ್ದಾರೆ ಈ- ಈ ಸಾರಿ ಬಾರಿ ಸ್ವಲ್ಪ ಜಾಸ್ತಿ ಮೊತ್ತಕ್ಕೆ ಎತ್ಕೊಂಡಿದ್ದಾರೆ. ಲಾಭ ಇರೋದ್ರಿಂದನೇ ಎತ್ಕೊಳ್ಳೋದು, ಲಾಸ್ ಮಾಡ್ಕೊಳಕ್ಕೆ ಯಾರೂ ತಯಾರಿರಲ್ಲ. ಅದರಿಂದ ಇದರಲ್ಲಿ ಏನು ಲಾಭ ಇರ್ಬೋದು ಅದು ಅವ್ರಿಗೆ ಗೊತ್ತು, ಬಿಟ್ಟಾರವ್ರಿಗೆ, ಬಿಟ್ಟು ಎತ್ಕೊಂಡಿರೋರ್ಗೆ. ಎಲ್ಲರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಎಲ್ಲರಿಗೂ ಒಳ್ಳೇದಾಗ. ಹಬ್ಬ ಹಾಗೂ ರಂಜಾನ್ ಒಟ್ಟೊಟ್ಟಿಗೆ ಬಂದಿದೆ. ಇಬ್ರು ಅಣ್ಣ ತಮ್ಮಂದಿರ್ತಾರ, ನಾವು ಹಬ್ಬ ಮಾಡ್ಕೋತೀವಿ ಇಲ್ಲಿ ಜಿಗಣಿಯಲ್ಲಿ, ಮುಸ್ಲಿಮು ಹಿಂದೂಗಳೆಲ್ಲ ಸೇರಿ.
ಎಲ್ಲರಿಗೂ ರಂಜಾ ಯುಗಾದಿ ಹಬ್ಬದ ಹಾಗೂ ಆ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಜಿಗಣಿ ಸು ಪುರಸಭೆ ಅಭಿವೃದ್ಧಿಗಾಗಿ ನಾವು ಶ್ರಮ ಪಡ್ತೀವಿ.
ನಾಗರಿಕ ಬಂಧುಗಳಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುವ ಮುಖಾಂತರ ಈ ದಿನ ಏನು ಜಿಗಣಿಯಲ್ಲಿ ಈ ಸಂತೆ ಹರಾಜು ಏನಿತ್ತು ಅದು ಬಹಳ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಹರಾಜಾಗಿದೆ. ಬಹಳ ಸಂತೋಷ ಆಯಿತು. ಎಲ್ಲರೂ ಶಾಂತಿ ರೀತಿಯಾಗಿ ಈ ಒಂದು ಹರಾಜಿನಲ್ಲಿ ಭಾಗವಹಿಸಿದ್ರು. ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ನಮ್ಗೆ ಆಗಬೇಕಾಯ್ತು, ಕಾರಣಾಂತರಗಳಿಂದ ನಾವು ಡೇಟನ್ನು ಮುಂದೂಡಿದ್ವಿ. ಈಗ ಅದು ಶಾಂತಿ ರೀತಿಯಾಗಿ ಆಗಿದೆ. ಒಂದು ಕೋಟಿಗಿನ ಅಧಿಕ ಮೊತ್ತಕ್ಕೆ ಸಂತೆ ಹೋಗಿರೋದ್ರಿಂದ ನಮ್ಗೆಲ್ಲರಿಗೂ ಸಂತೋಷ ಆಗಿದೆ. ಈ ಒಂದು ಪುರಸಭೆ ವತಿಯಿಂದ ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಮತ್ತು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಿದ್ದೇವೆ. ನಮಸ್ಕಾರ.
ನಾಡಿನ ಸಮಸ್ತ ಜನಗಳಿಗೆ ಉಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ನಮ್ಮ ಜಿಗಣಿ ಸಂತೆ ಹರಾಜು ಸುಗಮವಾಗಿ, ಸಂತೋಷವಾಗಿ, ಯಾವುದೇ ತಂಟೆ ತಕರಾರಿಲ್ಲದೆ ಆಗಿದೆ. ಅದರಿಂದ ಎಲ್ಲ ಜನಗಳಿಗೂ ನಮ್ಮ ಪುರಸಭೆಗೂ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ಇದೇ ಏನು ಈ ಎಂಟು ಒಂಬತ್ತು ದಿವಸಗಳಲ್ಲಿ ಜಿಗಣಿ ಪುರಸಭೆಯ ಒಂದು ಊರಹಬ್ಬ ಇದೆ. ಊರಹಬ್ಬದ ಜಿಗಣಿ ಪುರಸಭೆ ವ್ಯಾಪ್ತಿಯ ಎಲ್ಲರಿಗೂ ಊರಹಬ್ಬದ ಶುಭಾಶಯಗಳು ಹೇಳ್ತಾ, ಇಂದೇನು ಲಾಸ್ಟ್ ವೀಕ್ ಆ್ಯಕ್ಚುಲಿ ಹರಾಜಿತ್ತು, ಬಹಿರಂಗ ಹರಾಜು ಸಂತೆದು. ಆ್ಯಕ್ಚುಲಿ ಕಾರಣಾಂತರ ಸಣ್ಣ ಪುಟ್ಟ ಕಾರಣಾಂತರಗಳಿಂದ ಈ ವಾರಕ್ಕೆ ಪೋಸ್ಟ್ಪೋನ್ ಆಗಿತ್ತು. ಇವತ್ತು ನಮ್ಮ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಎಲ್ಲ ಸದಸ್ಯರ ಅಧ್ಯಕ್ಷತೆಯಲ್ಲಿ ಮತ್ತು ನಾಮಿನಿ ಒಂದು ಸದಸ್ಯರುಗಳ ಅಧ್ಯಕ್ಷತೆಯಲ್ಲಿ ಒಂದು ಸುಖವಾಗಿ, ಅಂದರೆ ಒಂದು ಸಣ್ಣ ಒಂದು ಗಲಾಟೆ ಇಲ್ದಿರ ಆ್ಯಕ್ಚುಲಿ ನಡೆದಿದೆ. ಮತ್ತು ನಮ್ಮ ಪುರಸಭೆಗೆ ಒಳ್ಳೆ ಆದಾಯ ಅಂತೂ ಬಂದಿದೆ. ಇಷ್ಟು ವರ್ಷಗಳಲ್ಲಿ ಒಳ್ಳೆ ಆದಾಯ ಬಂದಿದೆ. ಪುರಸಭೆಗೆ ಆದಾಯ ಬಂದರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳು ಮಾಡ್ಬೋದು. ಆ ಕೆಲಸಗಳು ಮಾಡೋದಕ್ಕೆ ಆ್ಯಕ್ಚುಲಿ ಆದಾಯ ಮಾಡಿಕೊಟ್ಟ ಎಲ್ಲ ಒಂದು ಸಂತೆ ಬಿಡ್ದಾರಿಗಳಿಗೂ ಒಂದು ವಂದನೆಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.